ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗಿದೆ ರಾಜ್ಯದ ಬಿಕ್ಕಟ್ಟು. ಎಸ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸುವಂತೆ ಒಂದು ಕಡೆ ರೆಬೆಲ್ಸ್ ಟೀಮ್ ಬಿಗಿಪಟ್ಟನ್ನ ಹಿಡಿದಿದೆ. ಇದೇ ವಿಚಾರ ಈಗ ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿರುವಂಥದ್ದು. ಚುನಾವಣೆ ಮೂಲಕವೇ ವಿಜಯೇಂದ್ರ ಆಯ್ಕೆ ಆಗಲಿ, ಭಿನ್ನರ ಜೊತೆ ತಟಸ್ಥರ ನಿಲುವು ಕೂಡ ಈಗ ಹೈಕಮಾಂಡ್ಗೆ ತಲೆನೋವು ಶುರುವಾಗಿರುವಂಥದ್ದು. ಅವಿರೋಧ ಆಯ್ಕೆ ಬೇಡ ಅಂತ ಬಿಜೆಪಿಯ ಹಲವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲವೂ ಕೂಡ ಚುನಾವಣೆ ಮುಖಾಂತರವೇ ಆಗಲಿ, ಎಲ್ಲ ಸುಖಾಂತ್ಯವಾಗಲು ಚುನಾವಣೆ ಸೂಕ್ತ ಎಂಬ ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈಗ ಸಂಘವೂ ಕೂಡ ಚುನಾವಣೆ ನಡೆದೇ ಬಿಡ್ಲಿ ಅಂತ ಹೇಳ್ತಾ ಇರುವಂಥದ್ದು. ವಿಜಯೇಂದ್ರನೇ ಆಯ್ಕೆ ಆಗಬೇಕು ಅಂತಿದ್ರೆ ಅವರು ಚುನಾವಣೆ ಮೂಲಕವೇ ಆಯ್ಕೆ ಆಗಲಿ, ಚುನಾವಣೆ ನಡೆದ್ರೆ ಭಿನ್ನಮತ ಸ್ವಲ್ಪ ತಣ್ಣಗಾಗತ್ತೆ, ಗೌಪ್ಯ ಮತದಾನ ನಡೆಸಿ ಆಯ್ಕೆ ಮಾಡೋದು ಸೂಕ್ತ, ಚುನಾವಣೆ ನಡೆದ್ರೆ ಯಾರೂ ಕೂಡ ಆಕ್ಷೇಪಿಸುವಂತೆ ಇರೋದಿಲ್ಲ, ಭಿನ್ನರು ಮತ್ತೆ ಚಕಾರವನ್ನ ಎತ್ತೋದಕ್ಕೆ ಅವಕಾಶ ಇರೋದಿಲ್ಲ, ಹೀಗಾಗಿ ಏಕಾಏಕಿ ಘೋಷಣೆ ಬೇಡ, ಎಲ್ಲ ಸುಖಾಂತ್ಯವಾಗಲು ಚುನಾವಣೆ ಸೂಕ್ತ ಎಂಬ ಆಗ್ರಹಗಳು ಈಗ ಬಿಜೆಪಿಯಲ್ಲಿ, ರಾಜ್ಯ ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇದ್ದು, ಈಗ ಈ ಒಂದು ವಿಚಾರ ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿದೆ. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಹೆಬ್ಬಾರ್, good morning. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡಿಲೇಬೇಕು ಎಂಬ ಬಿಗಿಪಟ್ಟು ರೆಬಲ್ಸ್ ಟೀಮ್ ಹಾಗೆ ಬಿಜೆಪಿಯ ಹಲವರು ಕೂಡ ಹಿಡಿದಿರುವಂಥದ್ದು. ಚುನಾವಣೆ ನಡೆದೇ ಆಯ್ಕೆ ಆಗಲಿ ಅಂತ. ಇದನ್ನ ಯಾವ ರೀತಿ ಬಿಜೆಪಿ ಹೈಕಮಾಂಡ್ ಹ್ಯಾಂಡಲ್ ಮಾಡುತ್ತೋ ಸಾಕಷ್ಟು ಕುತೂಹಲ ಇರುವಂಥದ್ದು. ಈ ಬಗ್ಗೆ overall details.
Madhu, very good morning. ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಯಾವಾಗ ಅನ್ನುವಂಥ ಪ್ರಶ್ನೆ ಬಹಳ ದಿನಗಳಿಂದ ಪಕ್ಷದಲ್ಲಿ ಇರುವಂತ ಬಹಳಷ್ಟು ಪ್ರಮುಖರು ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಹಲವಾರು ರೀತಿಯ ತೊಡಕುಗಳು ಎದುರಾಗ್ತಾ ಇದೆ. ಒಂದ್ ಕಡೆಯಲ್ಲಿ ರೆಬೆಲ್ಸ್ ತಮ್ಮ ಪಟ್ಟನ್ನ ಹಿಡ್ಕೊಂಡು ಕೂತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ವಿಜಯೇಂದ್ರ ಅವ್ರನ್ನ ಬದಲಾವಣೆ ಮಾಡ್ಲೇಬೇಕು ಅನ್ನೋಂಥ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಇನ್ನೊಂದು ವರಸೆಯನ್ನ ಶುರು ಮಾಡಿದ್ದಾರೆ ಅನ್ನೋಂಥ ಮಾಹಿತಿ. ಭಿನ್ನರ ಜೊತೆಯಲ್ಲಿ, ಅಂದ್ರೆ ರೆಬೆಲ್ಸ್ ಟೀಮ್ ಜೊತೆಯಲ್ಲಿ ತಟಸ್ಥದವರು ಸಹಿತ ಸೇರಿದ ಹಾಗೆ ಸಂಘದವರು ಸಹಿತ, RSS ಮೂಲ ಇವರು ಕೂಡ, ಸಂಘದವರು ಕೂಡ ಇದನ್ನೇ ಹೇಳ್ತಾ ಇರೋದು, ಚುನಾವಣೆ ನಡೀಲಿ, ಅವರು ಭಿನ್ನರೆಲ್ಲರೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡ್ಲೇಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಯಾಕೆ ಅದನ್ನ ವಿರೋಧವಾಗಿ ಆಯ್ಕೆ ಮಾಡೋದು? ನೇರವಾಗಿ ಚುನಾವಣೆಯನ್ನೇ ನಡೆಸಿ, ಪಕ್ಷದಲ್ಲಿ ಆಂತರಿಕ ಚುನಾವಣೆ ನಡೀಲಿಕ್ಕೆ ಅವಕಾಶ ಇದೆ. ಚುನಾವಣೆ ನಡೆಸಿದ್ರೆ ಭಿನ್ನರಿಗೂ ಕೂಡ ಒಂದು ಮೆಸೇಜ್ ಪಾಸ್ ಆಗತ್ತೆ. ಯಾರು ಬೆಂಬಲದಲ್ಲಿ ಯಾರು ಅಥವಾ ನೇರವಾಗಿ ಮತದಾನ ಮಾಡೋದ್ರಿಂದ ಆಯ್ಕೆ ಆದಾಗ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇರಲ್ಲ. ಹೀಗಾಗಿ ಚುನಾವಣೆಯನ್ನೇ ನಡೆಸೋದು ಸೂಕ್ತ ಅನ್ನುವಂಥ ಆಗ್ರಹವನ್ನ ಎಲ್ಲರೂ ಕೂಡ ಮಾಡ್ತಿದ್ದಾರೆ ಅನ್ನೋಂಥ ಮಾಹಿತಿ. ಈ ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ಇದನ್ನ ಯಾವ ರೀತಿಯಲ್ಲಿ ನಡೆಸಬೇಕು ಅನ್ನೋಂಥ ಪ್ರಯತ್ನ. ಯಾಕಂದ್ರೆ ಬಹಳಷ್ಟು ಕಡೆ ಎಲ್ಲೂ ಕೂಡ ಚುನಾವಣೆಯನ್ನ ನಡೆಸದೇನೆ ಎಲ್ಲರ ಅಭಿಪ್ರಾಯದ ಮೇರೆಗೆ ಇಂಥವ್ರು ಅಭ್ಯರ್ಥಿ, ಇಂಥವ್ರು ರಾಜ್ಯಾಧ್ಯಕ್ಷರು ಅಂತ ಹೇಳಿ ಆಯ್ಕೆಯನ್ನ ಮಾಡ್ಲಾಗ್ತಾ ಇದೆ. ಅದೇ ರೀತಿ ಇಲ್ಲೂ ಕೂಡ ಮಾಡ್ಬೇಕು ಅನ್ನೋಂಥ ಒಂದು ತೀರ್ಮಾನವನ್ನ ಮಾಡಿದ್ರು. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ದೆಹಲಿಯಿಂದನೇ, ದೆಹಲಿ ಹೈಕಮಾಂಡ್ ನಿಂದನೇ ಇದು ಘೋಷಣೆಯನ್ನ ಮಾಡದೇನೆ ಇಲ್ಲಿ ಬೆಂಗಳೂರಿನಲ್ಲಿ ಬಂದು ಇದನ್ನ ಘೋಷಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಬಂದು ಚುನಾವಣೆ ಪ್ರಕ್ರಿಯೆಯನ್ನ ನಡೆಸಿ ನಾಮಪತ್ರಗಳನ್ನ ಸ್ವೀಕರಿಸಿ ನಂತರದಲ್ಲಿ ಚುನಾವಣೆಯನ್ನ ಮಾಡಿ ಆ ಮೂಲಕ ಆಯ್ಕೆ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಭಿನ್ನಮತ ಕೂಡ ಸರಿ ಹೋಗುತ್ತೆ. ಈಗ ವಿಜೇಂದ್ರ ಅವರ ಆಯ್ಕೆ ಆಗಿದ್ದು ನಾಮನಿರ್ದೇಶನದ ಮೂಲಕ, ಹೈಕಮಾಂಡ್ ಕೇವಲ ಒಂದು ಲೆಟರ್ ಅನ್ನ ಕೊಟ್ಟು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದಾರಂತ ಆರೋಪಗಳನ್ನೆಲ್ಲ ಇವರು ಮಾಡ್ತಾ ಇದ್ದಾರೆ, ಭಿನ್ನರು ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕು ಅಂದ್ರೆ ಚುನಾವಣೆನೇ ನಡೆಸಬೇಕು ಅನ್ನೋಂತ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಈಗ ಹೈಕಮಾಂಡ್ ಈ ವಿಚಾರದಲ್ಲಿ ಏನ್ ಮಾಡುತ್ತೆ, ಚುನಾವಣಾ ಉಸ್ತುವಾರಿಯಾಗಿರುವಂತಹ ಶಿವರಾಜ್ ಸಿಂಗ್ ಚೌಹಾಣ್ ಏನ್ ಮಾಡ್ತಾರೆ ಅನ್ನೋದಿರುವಂತ ಕುತೂಹಲ. ಬಹುಶಃ ಇನ್ನೊಂದು ವಾರದಲ್ಲಿ ಅಥವಾ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಚೌಹಾಣ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಅವರು ಬಂದಂತ ಸಂದರ್ಭದಲ್ಲಿ ಈ ಎಲ್ಲ ಪ್ರಕ್ರಿಯೆಗಳು ಆಗತ್ತಾ ಅನ್ನೋಂಥ ನಿರೀಕ್ಷೆ ಭಿನ್ನರು ಮತ್ತು ಸಂಘದವರು ಕೂಡ ಮಾಡ್ತಾ ಇದ್ದಾರೆ. Madhu.
Yes, thank you Hebbar ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.